Hello, welcome back to Diya recipes YouTube channel. ಇವತ್ತಿನ ವಿಡಿಯೋದಲ್ಲಿ ನಾವು ಮಂಗಳೂರು ಸ್ಪೆಷಲ್ ಕಪ್ಪ ರೊಟ್ಟಿ ಮಾಡುವುದು ಯಾವ ರೀತಿ ಅಂತ ನೋಡುವ. ಮೊದಲು ಒಂದು ಲೋಟ ಬೆಳ್ತಿಗೆ ಅಕ್ಕಿಯನ್ನು ತೆಗೆದುಕೊಳ್ಬೇಕು. ಅದನ್ನು ಎರಡು ಗಂಟೆ ಮುಂಚಿತವಾಗಿ ನೆನೆಸಿ ಇಡಿ. ನಂತರ ಅದನ್ನು ಮಿಕ್ಸಿ ಜಾರಿಗೆ ಹಾಕಿಕೊಳ್ಳಿ. ಒಂದು ಲೋಟ ಅಕ್ಕಿಗೆ ಎರಡು ಹಿಡಿಯಷ್ಟು ಅನ್ನವನ್ನು ಹಾಕ್ಕೊಳ್ಬೇಕು. ಇದಕ್ಕೆ ನಾವು ಹೆಚ್ಚು ಅನ್ನವನ್ನು ಹಾಕಿದಷ್ಟು ಒಳ್ಳೆಯದು, ಅದು ತುಂಬ ಮೃದುವಾಗಿ ಬರ್ತದೆ. ಮಂಗಳೂರಿನಲ್ಲಿ ಇದು ಒಂದು ವಿಶೇಷ ತಿಂಡಿಯಾಗಿದೆ. ಇದಕ್ಕೆ ಕಾಂಬಿನೇಷನ್ ಅಂದರೆ ಚಿಕನ್ ಗ್ರೇವಿ ತುಂಬ ರುಚಿಯಾಗಿ ಬರ್ತದೆ. ಇದಕ್ಕೆ ಈಗ ರುಚಿಗೆ ಎಷ್ಟು ಬೇಕು ಅಂತ ನೋಡಿ ಉಪ್ಪು ಉಪ್ಪನ್ನು ಸೇರಿಸಿಕೊಳ್ಳಿ. ಇದಕ್ಕೆ ಸ್ವಲ್ಪ ನೀರನ್ನು ಹಾಕಿ ನುಣ್ಣಗೆ ರುಬ್ಬಿಕೊಳ್ಳಿ. ಹಿಟ್ಟಿಗೆ ತುಂಬ ನೀರನ್ನು ಸೇರಿಸಬೇಡಿ, ಅದು ಸ್ವಲ್ಪ ತಿಕ್ ಕನ್ಸಿಸ್ಟೆನ್ಸಿಯಲ್ಲೇ ಇರಬೇಕು. ರುಚಿ ನೋಡಿಕೊಳ್ಳಿ, ಉಪ್ಪು ಬೇಕಾದರೆ ಸ್ವಲ್ಪ ಹಾಕಿಕೊಳ್ಬೋದು. ಕಾವಲಿ ಚೆನ್ನಾಗಿ ಕಾದ ನಂತರ ಒಂದು ಚಮಚ ಹಿಟ್ಟನ್ನು ಹಾಕಿ ಮುಚ್ಚಳ ಮುಚ್ಚಿ ಇಡಿ. ಕಾವಲಿಗೆ ಯಾವುದೇ ರೀತಿ ಆಯಿಲ್ ಹಚ್ಚುವಂಥ ಅವಶ್ಯಕತೆ ಇಲ್ಲ, ಹಾಗೆಯೇ ಹಿಟ್ಟನ್ನು ಹಾಕಿದರೆ ಆಯಿತು. ಕಪ್ಪ ರೊಟ್ಟಿ ಸೌದೆ ಒಲೆಯಲ್ಲಿ ಮಾಡಿದರೆ ಸುಮ್ ತುಂಬ ರುಚಿಯಾಗಿ ಬರ್ತದೆ. ಗ್ಯಾಸಲ್ಲಿಯೂ ಮಾಡ್ಬೋದು. ಎರಡು ನಿಮಿಷ ಸಣ್ಣ ಉರಿಯಲ್ಲಿ ಚೆನ್ನಾಗಿ ಅದು ಬೇಯಬೇಕು, ನಂತರ ಅದನ್ನು ತೆಗೆದ್ರೆ ಆಯಿತು. ಎಲ್ಲ ರೊಟ್ಟಿಯನ್ನು ಇದೇ ರೀತಿ ಸಣ್ಣ ಉರಿಯಲ್ಲಿ ಬೇಯಿಸಿಕೊಳ್ಳಿ. ನೋಡಿ ಯಾವ ರೀತಿ ಸಾಫ್ಟಾಗಿ ಬಂದಿದೆ ಅಂತ. ಇದು ತಿನ್ನಲಿಕ್ಕೂ ತುಂಬ ಚೆನ್ನಾಗಿರ್ತದೆ. ಇದೇ ವಿಧಾನದಲ್ಲಿ ಮಾಡಿ ಯಾವ ರೀತಿ ಬಂದಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ನಮ್ಮ ದಿಯಾ ರೆಸಿಪೀಸ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you for watching.